ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ. ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ, 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯ ಬಗ್ಗೆ ತಿಳ್ಕೊಳ್ಳುವ. ಪುಟ ಸಂಖ್ಯೆ 387ರಲ್ಲಿರುವಂತಹ ಮಂಡಲ್ ಆಯೋಗ, 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಮಂಡಲ ಆಯೋಗದ ಬಗ್ಗೆ. ಎರಡನೆಯ ಹಿಂದುಳಿದ ಆಯೋಗವು ಜನತಾ ಸರ್ಕಾರವು ಅಧಿಕಾರದಲ್ಲಿದ್ದಾಗ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವ ವರ್ಗಗಳನ್ನು ವ್ಯಾಖ್ಯಾನಿಸಲು ಬೇಕಾಗಿರುವ ಮಾನದಂಡಗಳನ್ನು ನಿರ್ಧರಿಸಲು ಮತ್ತು ಆ ವರ್ಗಗಳ ಪ್ರಗತಿಗಾಗಿ ಕ್ರಮವನ್ನು ಶಿಫಾರಸು ಮಾಡಲು ಬಿಂದೇಶ್ವರಿ ಪ್ರಸಾದ್ ಮಂಡಲ್ ಅವರ ಅಧ್ಯಕ್ಷತೆಯಲ್ಲಿ ಡಿಸೆಂಬರ್ 20, 1978ರಲ್ಲಿ ರಚಿಸಲ್ಪಟ್ಟಿತು. ಯಾವಾಗ? ಡಿಸೆಂಬರ್ 20, 1978ರಲ್ಲಿ ಮಂಡಲಾಯೋಗವನ್ನು ರಚಿಸಲಾಯಿತು. ಯಾರ ಅಧ್ಯಕ್ಷತೆಯಲ್ಲಿ? ಬಿಂದೇಶ್ವರಿ ಪ್ರಸಾದ್ ಮಂಡಲ್ ಎನ್ನುವವರ ಅಧ್ಯಕ್ಷತೆಯಲ್ಲಿ ಮಂಡಲಾಯೋಗವನ್ನು ರಚಿಸಲಾಯಿತು. ಯಾಕೆ? ಎರಡನೆಯ ಹಿಂದುಳಿದ ಆಯೋಗವು ಜನತಾ ಸರ್ಕಾರ ಅಧಿಕಾರದಲ್ಲಿದ್ದಾಗ ಮಾಡಿರುವಂತಹ ಆಯೋಗ ಈ ಮಂಡಲಾಯೋಗ. ಯಾವ ಕಾರಣಕ್ಕಾಗಿ ಮಾಡಲಾಯಿತು? ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವ ವರ್ಗಗಳನ್ನು ವ್ಯಾಖ್ಯಾನಿಸಲು ಬೇಕಾಗಿರುವ ಮಾನದಂಡಗಳನ್ನು ನಿರ್ಧರಿಸಲು ಮತ್ತು ಆ ವರ್ಗಗಳ ಪ್ರಗತಿಗಾಗಿ ಕ್ರಮಗಳನ್ನು ಶಿಫಾರಸು ಮಾಡಲು ಮಂಡಲ ಆಯೋಗವನ್ನು ರಚಿಸಲಾಯಿತು. ಮಂಡಲ ಆಯೋಗವು ರಾಜಕೀಯ ಕ್ಷೇತ್ರದಲ್ಲಿನ ತ್ವರಿತವಾದ ಪಲ್ಲಟಗಳಿಗೆ ಸಾಕ್ಷಿಯಾಯಿತು. ಸಮಿತಿಯ ರಚನೆ ಮತ್ತು ವರದಿ ಸಲ್ಲಿಸುವಿಕೆಯ ಅವಧಿಯ ನಡುವೆ 3 ಪ್ರಧಾನ ಮಂತ್ರಿಗಳು ಅಧಿಕಾರವನ್ನೇರಿದರು. ಹಿಂದುಳಿದ ವರ್ಗಗಳನ್ನು ಗುರುತಿಸಲು ಅಳವಡಿಸಿಕೊಂಡ ಮಾನದಂಡಗಳು. ಹಿಂದುಳಿದ ವರ್ಗದವರನ್ನು ಗುರುತಿಸಲಿಕ್ಕೆ ಈ ಒಂದು ಆಯೋಗವನ್ನು ಮಾಡಲಾಯಿತು. ಅದಕ್ಕೆ ಬೇರೆ ಬೇರೆ ಅಧಿಕಾರಿಗಳನ್ನು ಕೂಡ ನೇಮಿಸಲಾಯಿತು. ಮಂಡಲಾಯೋಗವು ಹಿಂದುಳಿದ ವರ್ಗಗಳನ್ನು ಗುರುತಿಸಲು 11 ಮಾನದಂಡಗಳನ್ನು ಗುರುತಿಸಿತು ಮತ್ತು ಅವುಗಳನ್ನು 3 ವರ್ಗಗಳಾಗಿ ಮಾಡಲಾಯಿತು. ಯಾವುದೆಲ್ಲ ವರ್ಗ ಅದು? ಸಾಮಾಜಿಕ ಅಂಶಗಳು, ಶೈಕ್ಷಣಿಕ ಅಂಶಗಳು ಮತ್ತು ಆರ್ಥಿಕ ಅಂಶಗಳು ಎನ್ನುವಂತಹ 3 ಅಂಶಗಳನ್ನು ಮಾಡಲಾಯಿತು. ಈ 3 ಅಂಶಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ಸಾಮಾಜಿಕ ಅಂಶಗಳಲ್ಲಿ ಬರುವಂತಹ ವಿಷಯ, ಸಾಮಾಜಿಕವಾಗಿ ಹಿಂದುಳಿದಿರುವಿಕೆಯಲ್ಲಿ ಇತರರಿಗೆ ಸಮವೆಂದು ಪರಿಗಣಿಸಲ್ಪಟ್ಟಿರುವ ಜಾತಿಗಳು ಅಥವಾ ವರ್ಗಗಳು. 2, ತಮ್ಮ ಜೀವನ ಆಧಾರಕ್ಕೆ ಮುಖ್ಯವಾಗಿ ದೈಹಿಕ ಶ್ರಮವನ್ನು ಅವಲಂಬಿಸಿರುವ ಜಾತಿಗಳು ಅಥವಾ ವರ್ಗಗಳು.
ಹೆಣ್ಣು ಮಕ್ಕಳಲ್ಲಿ 17 ವರ್ಷಕ್ಕಿಂತ ಕೆಳಗೆ ವಿವಾಹವಾಗುವವರ ಪ್ರಮಾಣವು ರಾಜ್ಯದ ಸರಾಸರಿಗಿಂತ 25%ರಷ್ಟು ಹೆಚ್ಚಿರುವ ಅಥವಾ ನಗರ ಪ್ರದೇಶಗಳಲ್ಲಿ 5%ರಷ್ಟು ಹೆಚ್ಚಿರುವ ಜಾತಿಗಳು ಮತ್ತು ವರ್ಗಗಳು. ನಾಲ್ಕನೇದು, ಮಹಿಳೆಯರ ಶ್ರಮಶಕ್ತಿಯ ಭಾಗವಹಿಸುವಿಕೆಯು ಕನಿಷ್ಠ ಪಕ್ಷ ರಾಜ್ಯದ ಸರಾಸರಿಗಿಂತ 25%ರಷ್ಟು ಹೆಚ್ಚಿದ್ದರೆ ಅವುಗಳನ್ನೆಲ್ಲ ಸಾಮಾಜಿಕ ಅಂಶಗಳ ಒಳಗಡೆ ಬರುವಂಥದ್ದು. ಇನ್ನು ಶೈಕ್ಷಣಿಕ ಅಂಶಗಳ ನೋಡಿದರೆ 5ರಿಂದ 15 ವರ್ಷದ ವಯೋಗುಂಪಿನಲ್ಲಿ ಶಾಲೆಗೆ ಸೇರದ ಮಕ್ಕಳ ಪ್ರಮಾಣವು ರಾಜ್ಯದ ಸರಾಸರಿಗಿಂತ 25%ರಷ್ಟಿರುವ ಜಾತಿಗಳು. 5 ವರ್ಷದಿಂದ 15 ವರ್ಷದ ವಯೋಗುಂಪಿನಲ್ಲಿ ಶಾಲೆ ಬಿಟ್ಟ ಅಥವಾ ಕಲಿಕೆಯನ್ನು ನಿಲ್ಲಿಸಿದ ವಿದ್ಯಾರ್ಥಿಗಳ ಪ್ರಮಾಣ ರಾಜ್ಯದ ಸರಾಸರಿಗಿಂತ 25%ಕ್ಕಿಂತ ಹೆಚ್ಚಿರುವ ಜಾತಿಗಳು ಅಥವಾ ವರ್ಗಗಳು. ಮೆಟ್ರಿಕ್ಯುಲೇಷನ್ ಹಂತಕ್ಕೆ ಪ್ರವೇಶ ಪಡೆದ ವಿದ್ಯಾರ್ಥಿಗಳ ಪ್ರಮಾಣವು ರಾಜ್ಯದ ಸರಾಸರಿಗಿಂತ 25%ಕ್ಕಿಂತ ಕಡಿಮೆ ಇರುವ ಜಾತಿಗಳು ಅಥವಾ ವರ್ಗಗಳು. ಇವೆಲ್ಲ ಅಂಶಗಳು ಶೈಕ್ಷಣಿಕ ಅಂಶಗಳಲ್ಲಿ ಬರುವಂಥದ್ದು. ಇನ್ನು ಆರ್ಥಿಕ ಅಂಶಗಳಲ್ಲಿ ನೋಡಿದರೆ ಕೌಟುಂಬಿಕ ಆಸ್ತಿಗಳು ರಾಜ್ಯದ ಸರಾಸರಿಗಿಂತ 25%ಕ್ಕಿಂತ ಕಡಿಮೆ ಇರುವ ಜಾತಿಗಳು ಅಥವಾ ವರ್ಗಗಳು. ಕಚ್ಚಾ ಮನೆಗಳಲ್ಲಿ ವಾಸಿಸುತ್ತಿರುವ ಕುಟುಂಬಗಳ ಪ್ರಮಾಣವು ರಾಜ್ಯದ ಸರಾಸರಿಗಿಂತ 25%ಕ್ಕಿಂತ ಹೆಚ್ಚಿನ ಇರುವ ಜಾತಿಗಳು ಮತ್ತು ವರ್ಗಗಳ ಬಗ್ಗೆ ಬರುವಂಥದ್ದು. ಇನ್ನು ಅನುಭೋಗದ ಸಾಲವನ್ನು ಹೊಂದಿರುವ ಕುಟುಂಬಗಳ ಅಥವಾ ಮನೆಗಳ ಪ್ರಮಾಣವು ರಾಜ್ಯದ ಸರಾಸರಿಗಿಂತ 25%ಕ್ಕಿಂತ ಹೆಚ್ಚಿರುವ ಜಾತಿಗಳು ಅಥವಾ ವರ್ಗಗಳು. ಮಂಡಲ ಆಯೋಗದಿಂದ ಹೊರಬಂದಂತಹ ಫಲಶ್ರುತಿಗಳು ಏನೆಲ್ಲ ವಿಷಯಗಳು ಗೊತ್ತಾಯಿತು ಮತ್ತೆ ಅಂತ ಹೇಳಿದರೆ, ಮಂಡಲ ಸಮಿತಿಯು 3743 ಹಿಂದೂ ಮತ್ತು ಹಿಂದೂಯೇತರ ಜಾತಿಗಳು ಮತ್ತು ಗುಂಪುಗಳನ್ನು ಇತರೆ ಹಿಂದುಳಿದ ವರ್ಗಗಳೆಂದು ಗುರುತಿಸಿತು. ಇದು ಒಟ್ಟು ಜನಸಂಖ್ಯೆಯ 52ರಷ್ಟಾಗ್ತದೆ ಮತ್ತು ಉದ್ಯೋಗಗಳಲ್ಲಿ 27ರಷ್ಟು ಮೀಸಲಾತಿಯನ್ನು ಇತರೆ ಹಿಂದುಳಿದ ವರ್ಗಗಳಿಗೆ ಶಿಫಾರಸು ಮಾಡ್ತದೆ. 1931ರ ಜನಗಣತಿಯ ಮಾಹಿತಿಯನ್ನು ಉಪಯೋಗಿಸುವುದರ ಮುಖಾಂತರ ಇತರೆ ಹಿಂದುಳಿದ ವರ್ಗಗಳ ಜನಸಂಖ್ಯೆಯನ್ನು ಅಂದಾಜು ಮಾಡಿತು. ಒಟ್ಟು ಜನಸಂಖ್ಯೆಯಲ್ಲಿ ಅನುಸೂಚಿತ ಜಾತಿಗಳ, ಅನುಸೂಚಿತ ವರ್ಗಗಳ ಮತ್ತು ಮುಂದುವರಿದ ವರ್ಗಗಳ ಜನಸಂಖ್ಯೆಯನ್ನು ಕಳೆಯುವುದರ ಮುಖಾಂತರ ಇತರೆ ಹಿಂದುಳಿದ ವರ್ಗಗಳ ಜನಸಂಖ್ಯೆಯನ್ನು ಪಡೆಯಿತು. ಅದರ ಅಂದಾಜಿನ ಪ್ರಕಾರ ಇತರೆ ಹಿಂದುಳಿದ ವರ್ಗಗಳು ಒಟ್ಟು ಜನಸಂಖ್ಯೆಯಲ್ಲಿ 52%ರಷ್ಟಿದ್ದಾರೆ ಎನ್ನುವಂಥದ್ದು ತಿಳಿಯಿತು. ಇದರಿಂದಾಗಿ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಪರಿಸರದ ವಿಚಾರಗಳ ಪಾತ್ರಕ್ಕೆ ಒತ್ತನ್ನು ಕೊಡುತ್ತದೆ. ಅದಾದ ನಂತರ ಅರ್ಹತೆ ಮತ್ತು ಸಮಾನತೆಯ ಬಗ್ಗೆ ತಿಳಿಸುವಂಥದ್ದು, ಏಣಿ ಶ್ರೇಣಿಗಳ ಬಗ್ಗೆ ತಿಳಿಸುವಂಥದ್ದು, ಸಮಾನತೆ, ನ್ಯಾಯದ ಪಾಶ್ಚಿಮಾತ್ಯ ಪರಿಕಲ್ಪನೆಗಳು, ಏಣಿ ಶ್ರೇಣಿಯ ಮೇಲಿನಿಂದ ನಡೆದ ಸುಧಾರಣಾ ಚಳುವಳಿಗಳು ಹಾಗೂ ಏಣಿ ಶ್ರೇಣಿಯ ಕೆಳಗಿನಿಂದ ನಡೆದ ಉಗ್ರ ಸುಧಾರಣಾ ಚಳುವಳಿಗಳ ಬಗ್ಗೆ ಹೇಳುವಂಥದ್ದು. ಇಲ್ಲಿ ನಾನು ಅಂಡರ್ಲೈನ್ ಮಾಡಿದ್ದೇನಲ್ಲ, ಅವಷ್ಟನ್ನು ಅದರೊಳಗೆ ಬರೆದ್ರೆ ಸಾಕಾಗ್ತದೆ. ಇನ್ನು ಆಯೋಗದ ಶಿಫಾರಸುಗಳು ಏನಿತ್ತು ಅಂದರೆ, ಎಲ್ಲ ಅರ್ಹತೆಯನ್ನು ಹೊಂದಿದಂಥವರ ಮೇಲೆ ಇಲ್ಲಿ ಆಯೋಗದ ಶಿಫಾರಸು ಮುಖ್ಯವಾಗಿ ಅಂತಿಮವಾಗಿ ಶಿಕ್ಷಣವು ಬದಲಾವಣೆಯ ಉತ್ತಮವಾದ ವೇಗವರ್ಧಕವಾಗಿದೆ ಮತ್ತು ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ ನೀಡುವುದು ಅವರ ಸ್ವಚಿತ್ರವನ್ನು ಸುಧಾರಿಸಲು ಮತ್ತು ಅವರ ಸಾಮಾಜಿಕ ಸ್ಥಾನಮಾನವನ್ನು ವರ್ಧಿಸಲು ಇರುವ ನಿಸ್ಸಂದೇಹವಾದ ಮಾರ್ಗವಾಗಿದೆ. ಇತರೆ ಹಿಂದುಳಿದ ವರ್ಗಗಳು ಮತ್ತು ನಮ್ಮ ಶೈಕ್ಷಣಿಕ ವ್ಯವಸ್ಥೆಯ ಅತಿಯಾದ ವ್ಯರ್ಥವಾಗುವಿಕೆಯ ಪ್ರಮಾಣವನ್ನು ನಿರ್ವಹಿಸುವಷ್ಟು ಶಕ್ತರಾಗಿರುವುದರಿಂದ ಅವರ ಶಿಕ್ಷಣವು ವೃತ್ತಿಪರ ತರಬೇತಿಯ ಪರವಾಗಿ ಓದಿದೆ ಎಂಬುದು ಬಹಳ ಪ್ರಮುಖವಾಗಿರುವಂಥದ್ದು. ಅರ್ಹತೆಯ ಆಧಾರದ ಮೇಲೆ ಹಿಂದುಳಿದ ವರ್ಗಗಳಿಗೆ ಸೇರಿರುವ ಅಭ್ಯರ್ಥಿಗಳು ಮುಕ್ತ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿದ್ದ ಪಕ್ಷದಲ್ಲಿ ಅಂತಹ ಆಯ್ಕೆಗಳನ್ನು ಹಿಂದುಳಿದ ವರ್ಗದ ಮೀಸಲಾತಿಯ ಪ್ರಮಾಣದ 21%ರಲ್ಲಿ ಹೊಂದಿಸುವಂತಿಲ್ಲ. ಮೇಲಿನ ಮೀಸಲಾತಿಯು ಎಲ್ಲ ಹಂತಗಳಲ್ಲಿ ಬಡ್ತಿಯಲ್ಲಿಯೂ ಅನ್ವಯವಾಗುವಂತೆ ಮಾಡಬೇಕು. ಇದೆಲ್ಲ ವಿಚಾರಗಳನ್ನು ನೀವು ಈ ಒಂದು ಆಯೋಗದ ಶಿಫಾರಸಿಗೆ ಸ್ವಲ್ಪ ಸ್ವಲ್ಪ ವಿಚಾರವನ್ನು ಹಾಕಿದರೆ ಸಾಕು. ನೀವು ಮಂಡಲ ಆಯೋಗ ಅಂತ ಬಂದಾಗ ಸಂಪೂರ್ಣವಾಗಿ ಈ ಮೂರು ಅಂಶಗಳನ್ನು ಸರಿಯಾಗಿ ಬರಿಬೇಕು. ಸಾಮಾಜಿಕ ಅಂಶಗಳಲ್ಲಿರುವಂಥ ವಿಷಯಗಳನ್ನು ಸರಿಯಾಗಿ ಬರಿಬೇಕು, ಶೈಕ್ಷಣಿಕ ಅಂಶಗಳು ಹಾಗೆ ಆರ್ಥಿಕ ಅಂಶಗಳು ಅಂತ ಬರೆದು ಬರಿಬೇಕು. ಅದರ ಅರ್ಥ ಯಾಕೆ ಮಂಡಲ ಆಯೋಗವನ್ನು ಮಾಡಲಿಕ್ಕೆ ಆಯಿತು, ಆ ಮಂಡಲ ಆಯೋಗ ಯಾಕೆ ಅದನ್ನು ಸ್ಥಾಪಿಸಿದರು ಎನ್ನುವಂಥದ್ದನ್ನು ಸರಿಯಾಗಿ ಬರಿಬೇಕು. ಆಮೇಲೆ ಮಂಡಲ ಆಯೋಗದಿಂದಾಗಿ ಬಂದಂತಹ ವಿಷಯಗಳೇನು, ಫಲಶ್ರುತಿಗಳೇನು ಎನ್ನುವಂಥದ್ದಕ್ಕೆ ಇದರಲ್ಲಿರುವಂಥ ವಿಚಾರಗಳನ್ನು ಸ್ವಲ್ಪ ಸ್ವಲ್ಪ ಬರಿಬೇಕು. ಹಾಗೆ ಆಯೋಗದ ಶಿಫಾರಸು ಏನು ಎನ್ನುವಂಥದ್ದನ್ನು ಸ್ವಲ್ಪ ಬರೆದರೆ ಸಾಕು. ಇಷ್ಟು ಬರೆದರೆ ನಮಗೆ ಮಂಡಲ ಆಯೋಗದ ಬಗ್ಗೆ 3ರಿಂದ 4 ಪುಟದಷ್ಟು ಬರೀಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.